ನಮಸ್ತೆ ಸ್ನೇಹಿತರೆ, Dreams properties in Chithradurga. ಹೊಸ ಮನೆ 30x40 new house. Front elevation ನೋಡಿ ಹೆಂಗಿದೆ ಸ್ನೇಹಿತರೆ. ಸ್ನೇಹಿತರೆ, ಫೇಸಿಂಗ್ ಬಂದು ದಕ್ಷಿಣ ಇದೆ. ದಕ್ಷಿಣಕ್ಕೆ ಪೂರ್ವ ಫೇಸಿಂಗು ಡೋರ್ ಮಾಡಿದ್ದಾರೆ. ಫ್ರಂಟ್ ಎಲಿವೇಶನ್ನು ನೋಡಿ, ಇಲ್ಲೇ ಒಂದು ಕಾರ್ ಪಾರ್ಕಿಂಗ್ ಮಾಡ್ಕೋಬೋದು ಇಲ್ಲಿ. ಸ್ನೇಹಿತರೆ, ಹೊರಗಡೆ ನೋಡಿದ್ರಲ್ಲ, ಇವಾಗ ಮನೆ ಒಳಗಡೆ ಹೇಗಿದೆ ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ, ಕಾರ್ ಪಾರ್ಕಿಂಗು. ಕಾರ್ ಪಾರ್ಕಿಂಗಿಗೆ ಟೈಲ್ಸ್ ಯೂಸ್ ಮಾಡಿದ್ದಾರೆ, ಪಾರ್ಕಿಂಗ್ ಟೈಲ್ಸ್ ಯೂಸ್ ಮಾಡಿದ್ದಾರೆ. ವಿತ್ ಬೋರು ಮನೆಗೆ. ನೋಡಿ, ಸ್ಟೇರ್ ಕೇಸ್ ಕೆಳಗಡೆನೆ ವಾಷಿಂಗ್ ಏರಿಯಾ ಬಿಟ್ಟಿದ್ದಾರೆ. ಒಂದು ದೊಡ್ಡದು ಅಂದರೆ ಒಂದು ಇನೋವಾ ಕಾರ್ ನಿಲ್ಲಷ್ಟು ಪಾರ್ಕಿಂಗ್ ಇದೆ ಸ್ನೇಹಿತರೆ. ಫ್ರಂಟು ಎಲಿವೇಶನ್ಗೆ ಟೈಲ್ಸ್ ಯೂಸ್ ಮಾಡಿಲ್ಲ ಸ್ನೇಹಿತರೆ, ಗ್ರಾನೈಟಲ್ಲಿ ಒಂದು ಎಲಿವೇಶನ್ ಮಾಡಿದ್ದಾರೆ. ಬೋರ್ ಪಾಯಿಂಟ್ ಬರುತ್ತೆ ಇಲ್ಲಿ, ಪ್ಲಸ್ಸು ಸಂಪ್ ಕೂಡ ಇಲ್ಲೇ ಬರುತ್ತೆ ವಾಸ್ತು ಪ್ರಕಾರ. ಆ ಸಂಪ್ಗೆ ಸ್ವಲ್ಪ ಏನಾದರೂ ತುಳಸಿ ಗಿಡ ಇಟ್ಕೊಳ್ಳೋ ಥರ ಒಂದು ಕಟ್ಟೆ ಥರ ಮಾಡಿ ತುಳಸಿ ಪಾಟ್ ಇಟ್ಕೊಳ್ಳೋ ಥರ ವ್ಯವಸ್ಥೆ ಮಾಡಿದ್ದಾರೆ. ಮಾಮೂಲಿ ಮೇನ್ ಡೋರು ಟೀಕು, ವಾಸ್ಕಲ್ಲು ಟೀಕ್ ಇದೆ.
ಫ್ಲೋರಿಂಗು ಗ್ರಾನೈಟ್ ಯೂಸ್ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಕಲರು, ಗ್ರಾನೈಟ್ ಕಲರು. ಸ್ವಲ್ಪ ಕಾಸ್ಟಿನೂ ಬೀಳುತ್ತಂತೆ. ಹಾಲ್ ಯುಟಿಲಿಟಿ, ಹಾಲ್ಗೆ ಫಾಲ್ ಸೀಲಿಂಗ್ ಕೆಲಸ ಮಾಡಿದ್ದಾರೆ. ಹಾಲಲ್ಲಿ ಫಾಲ್ ಸೀಲಿಂಗ್ ಕೆಲಸ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ತುಂಬ ವಿಶಾಲವಾಗಿದೆ ಹಾಲು. ಮೆಜರ್ಮೆಂಟು 30x40 ಸ್ನೇಹಿತರೆ. ಇದು ಕಿಚನ್ನು. ಏನಪ್ಪ ಅಂದರೆ ಇದರಲ್ಲಿ ಇಂಟೀರಿಯರ್ ಇಲ್ಲ ಸ್ನೇಹಿತರೆ. ಇಂಟೀರಿಯರು ನೀವು ಹಂಗೆ ಪರ್ಚೇಸ್ ಮಾಡಿ ಇಂಟೀರಿಯರ್ ಮಾಡ್ಕೋಬೋದು. ಇಲ್ಲ ಅಂದರೆ ಇಂಟೀರಿಯರ್ ಮಾಡಿಕೊಡಿ ಅಂದರೂ ಕೂಡ ಇವರು ಇಂಟೀರಿಯರ್ ಮಾಡಿಕೊಡ್ತಾರೆ. ಅದೇನಿದೆ ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ ಸ್ನೇಹಿತರೆ. ಇದು ಪೂಜಾ ರೂಮು. ಪೂಜಾ ರೂಮ್ಗೂ ಟೀಕು ಮತ್ತು ಡೋರು ಟೀಕು ಯೂಸ್ ಮಾಡಿದ್ದಾರೆ ಸ್ನೇಹಿತರೆ. ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಮೇಲ್ಗಡೆ ಟೆರೇಸ್ ಮೇಲೆ ಇನ್ನೊಂದು ರೂಮ್ ಕೂಡ ಬರುತ್ತೆ. ಈ ಮನೆಗೆ 3 ರೂಮ್ ಬರುತ್ತೆ ಸ್ನೇಹಿತರೆ. chithradurgaದಲ್ಲಿ ಈ ಥರ ಕನ್ಸ್ಟ್ರಕ್ಷನ್ ಮಾಡಿಕೊಡ್ಬೇಕು ಅಂದರೂ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ನೋಡಿ, ಇದು ಬೇಬಿ ಬೆಡ್ರೂಮ್ ಇದು. ಆದರೂ ಕೂಡ ದೊಡ್ಡದೇ ಇದೆ ಸ್ನೇಹಿತರೆ. ರೂಮ್ಗೂ ಫ್ಯಾನ್ ಪ್ರೊವೈಡ್ ಮಾಡಿದ್ದಾರೆ. ಇಂಜಿನಿಯರಿಂಗು ಪ್ಲ್ಯಾನ್ ಇದು. ರೂಮ್ಗೆ ಡೋರು ಸಾಲಿಡ್ ಡೋರ್ಸ್ ಹಾಕಿ ಪ್ರೆಸ್ಸಿಂಗ್ ಲಾಕ್ ಹಾಕಿದ್ದಾರೆ ಸ್ನೇಹಿತರೆ. ಚಿಕ್ಕದಾಗಿ ಒಂದು ವಾಷಿಂಗ್ ಮಿಷಿನ್ನು ಇಟ್ಕೊಳ್ಳೋದಕ್ಕೆ ಹೊರಗಡೆ ಒಂದು ಜಾಗ ಮಾಡಿದ್ದಾರೆ ನೋಡಿ.
ಸೇಫ್ಟಿಗೋಸ್ಕರ ಮೇಲ್ಗಡೆ ಗ್ರಿಲ್ಲು ಮತ್ತು ಬೆಳಕಿಗೆ ಗ್ರಿಲ್ ಹಾಕೋದ್ರಿಂದ ಬೆಳಕು ಬರುತ್ತೆ ಸ್ನೇಹಿತರೆ ಚೆನ್ನಾಗಿ ಮನೆಗೆ. ವಾಷಿಂಗ್ ಮೆಷಿನ್ ಏರಿಯಾ ಇದು. ಸ್ನೇಹಿತರೆ, ಜನರಲ್ ಬಾತ್ರೂಮು, ಜನರಲ್ ಟಾಯ್ಲೆಟು. ಇದು ಮಾಸ್ಟರ್ ಬೆಡ್ರೂಮ್ ಸ್ನೇಹಿತರೆ. ರೂಮು ತುಂಬ ದೊಡ್ಡದು ಬಂದಿದ್ದಾವೆ. ಇದು ಮಾಸ್ಟರ್ ಬೆಡ್ರೂಮ್ ಆಗಿರೋದ್ರಿಂದ ಇದಕ್ಕೆ ಅಟ್ಯಾಚ್ ಬಾತ್ರೂಮ್ ಇದೆ. ಅಟ್ಯಾಚಲ್ಲಿ ಕಮೋಡ್ ಕೊಟ್ಟಿದ್ದಾರೆ. ಬಾರ್ಡ್ರ್ಗಳಿಗೆಲ್ಲ ಗ್ರಾನೈಟ್ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಾಣುತ್ತೆ. ಸ್ನೇಹಿತರೆ, ಹಾಲು, kitchen, ಪೂಜಾ room, master bedroom, baby bedroom, attach bathroom, general bathroom ಎಲ್ಲನೂ ಕೂಡ ಈ ಮನೆದು ನಾನು ತೋರಿಸಿದ್ದೀನಿ. ಮೇಲ್ಗಡೆ ಒಂದು ಸಿಂಗಲ್ ಬೆಡ್ರೂಮ್ ಇದೆ ಇನ್ನೊಂದು, ಅದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈ ಮನೆಗೆ 3 ರೂಮು ಅಂತ ಹೇಳಿದ್ದೆ ನಾನು. ಈಗ ಟೆರೆಸ್ ಮೇಲೆ ಒಂದು ರೂಮ್ ಇದೆ ಸ್ನೇಹಿತರೆ, ಅದು ನೋಡೋಣ ಬನ್ನಿ. ನೋಡಿ, ಮೆಟ್ಲಿಗೆಲ್ಲ ಗ್ರಾನೈಟ್ ಯೂಸ್ ಮಾಡಿದ್ದಾರೆ. ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇದೆ, ಕ್ಲೀನಿಂಗ್ ಕೆಲಸ. ಬೈ ಮಾಡಿದ್ರೆ ಎಲ್ಲ ಕ್ಲೀನ್, ಕಂಪ್ಲೀಟ್ ಕ್ಲೀನ್ ಮಾಡಿಕೊಡ್ತಾರೆ ಸ್ನೇಹಿತರೆ.
ಸ್ನೇಹಿತರೆ, ಇದು ವಿತ್ ಪಿಲ್ಲರ್ ಕನ್ಸ್ಟ್ರಕ್ಷನ್ನು. ಸ್ನೇಹಿತರೆ, ಮೇಲ್ಗಡೆ ನೀವು ಮನೆ ಮಾಡ್ಕೊತೀನಿ ಅಂದ್ರೂ ಈ ರೂಮ್ ವೇಸ್ಟ್ ಆಗಲ್ಲ ಸ್ನೇಹಿತರೆ. ಕೆಳಗಡೆ ಏನು ಪ್ಲ್ಯಾನಲ್ಲಿ ಮನೆ ರೂಮ್ ಬಂದಿದೆಯೋ ಅದೇ ಪ್ಲೇಸ್ಗೆ ನೀಟಾಗಿ ಪ್ಲ್ಯಾನ್ ಮಾಡಿ ರೂಮ್ ಮಾಡಿದ್ದಾರೆ. ರೂಮು ಪ್ಲಸ್ಸು ಬಾತ್ರೂಮ್ ಇದೆ ಎಕ್ಸ್ಟ್ರಾ. ನೀವು ಮೇಲ್ಗಡೆ ಮನೆ ಮಾಡಿಕೊಂಡ್ರು ಕೂಡ ಇದಕ್ಕೆ ಅಟ್ಯಾಚ್ ಮಾಡ್ಕೋಬೋದು ಸ್ನೇಹಿತರೆ. ಆ ಥರ ಪ್ಲ್ಯಾನ್ ಮಾಡಿ ಕಟ್ಟಿದ್ದಾರೆ ಸ್ನೇಹಿತರೆ. ಇದ್ರದ್ದು ಬೆಲೆ 71 ಲ್ಯಾಕ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ. 71 ಲ್ಯಾಕ್ ನೆಗೋಷಿಯಬಲ್ ಇದೆ. ಮೂರು ಬೆಡ್ರೂಮು ಮನೆ ಇದು. ಮೇಲ್ಗಡೆ RCC ಕೂಡ ಚುರ್ಕಿ ರೆಡಿ ಹಾಕಿದ್ದಾರೆ. ಹೊಸ ಮನೆ ಬೈ ಮಾಡೋರು ಖಂಡಿತವಾಗ್ಲೂ ಈ ಮನೆ ತೊಗೋಬೋದು ಸ್ನೇಹಿತರೆ. ಒಳ್ಳೆ ಮೆಟೀರಿಯಲ್ ಹಾಕಿ ಕಟ್ಟಿರ್ತಕ್ಕಂಥ ಮನೆ ಇದು. ಧನ್ಯವಾದಗಳು ಸ್ನೇಹಿತರೆ.